ಹೋಗಬೇಕು. ನಡಿಯಮ್ಮ, ಊಟ ಬಿಡಿಸಿ ಬರುತ್ತೆ.
ರಾಯಣ್ಣ, ಇಂದು ನೀನು ಮನೆಯಲ್ಲೇ ಇರಪ್ಪ. ಇಂದು ಕುರಿಗಳನ್ನು ಕಾಯಲು ನಾನೇ ಹೋಗುತ್ತೇನೆ.
ಇದೇನಪ್ಪ ನಿನ್ನ ಮಾತು? ನಿನ್ನ ಮಗ ಮನೆಗೆ ಬಂದ ತಕ್ಷಣ ನೀನಿಲ್ಲದೆ ಕುರಿಗಳು ಉಪವಾಸವಾಗಿವೆ, ಮೊದಲು ಕುರಿ ಹೋಗು ಅಂತ ಹೇಳುವನು. ಇವತ್ತೇಕಪ್ಪ ನಾನೇ ಕುರಿಗೆ ಹೋಗುತ್ತೇನೆಂದು ಹೇಳ್ತಿರುವೆ ಯಾಕಪ್ಪ?
ರಾಯ, ಅದು ಅದು
ಯಾಕೆ ರವಿ, ಏನಾಯಿತು?
ಆ ಜಮೀನ್ದಾರ ನಮ್ಮ ಕುರಿಗಳನ್ನು,
ಆ ಜಮೀನ್ದಾರ ನಮ್ಮ ಕುರಿಗಳನ್ನು ಏನು ಮಾಡಿದಪ್ಪ? ಅಪ್ಪ, ಏಕೆ ಮೂಕನಾಗಿ ನಿಂತಿರುವೆ ಹೇಳು. ತಂಗಿ, ನೀನಾದರೂ ಹೇಳ್ದಿದ್ರೆ ಈ ನಿನ್ನ ಮೇಲೆ ಆಣೆಯಾದಿತ್ತು.
ಅಣ್ಣ
ಹೇಳು ತಂಗಿ, ನಮ್ಮ ಕುರಿಗಳಿಗೆ ಏನಾಯಿತು?
ಅಣ್ಣ, ಹೇಳ್ತೀನಣ್ಣ, ಹೇಳ್ತೀನಿ. ಆ ಪಾಪಿ ಜಮೀನ್ದಾರ ನಮ್ಮ ತಂದೆಯನ್ನು ಹೊಡೆದು ಕಳಿಸಿದ್ದಾನಣ್ಣ, ಆ ನೀಚ.
ಏ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಜಮೀನ್ದಾರ!
ಅಣ್ಣ, ಅಷ್ಟೇ ಅಲ್ಲಣ್ಣ, ನಮ್ಮ ಕುರಿಗಳನ್ನು ಕಟ್ಟಿ ಹಾಕಿದ್ದಾನಣ್ಣ ನೀಚ.
ಇದನ್ನೇನು ಹೇಳು ತಂಗಿ, ನನ್ನ ಎದೆಯನ್ನು ಕುದಿಯುತ್ತಿರುವ ಪ್ರಳಯಾಗ್ನಿಯ ಜ್ವಾಲೆ ಮಾತನ್ನು. ಹಿಂಡು ಕುರಿಗಳ ಹಾಲು ಕುಡಿದು ಗಂಡುಗಳ ಗಂಡದ ಎಣಿಸಿಕೊಂಡಿರುವ ಈ ರಾಯನ ತಂದೆ ಕೈ ಮಾದನಂದ್ರೆ ಈ ರಾಯಣ್ಣ ಇದ್ದೂ ಸತಂತೆ ತಂಗಿ, ಇದ್ದೂ ಸತ್ತಂತೆ. ಬೇಗಪ್ಪ, ನಿನ್ನ ಮೇಲೆ ಕೈ ಮಾಡಿದ ಜಮೀನ್ದಾರನನ್ನು ಏನು ಮಾಡದೆ?
ಅಣ್ಣ, ಸಮಾಧಾನ ಮಾಡಿಕೋಣ ಬಾಣ, ಮೊದಲು ನೀನು ಊಟ ಮಾಡುವಂತೆ.
ಬೆಂಕಿ ಹಾಕಮ್ಮ ಈ ನಿನ್ನ ಊಟಕ್ಕೆ. ಲೇ ಹೇಳಿ ನನ್ನ ಮಗಳ ಜಮೀನ್ದಾರ, ನಾನೆಲ್ಲದ ಸಮಯ ಸಾಧೆ ನನ್ನ ತಂದೆ ಮೇಲೆ ಕೈ ಮಾಡಿ ನಮ್ಮ ಕುರಿಗಳು ಕಟ್ಟಿ ಹಾಕಿರುವ ರಣ ಹೇಳಿ. ಅಪ್ಪ, ಈಗಲೇ ಆ ಜಮೀನ್ದಾರ ತಲೆ ಕಡು ನಮ್ಮ ಕುರಿಗಳನ್ನು ಬಿಡಿಸಿಕೊಂಡು ಬರ್ತೇನೆ.
ನಾ ಹೇಳುವ ಮಾತು ಸ್ವಲ್ಪ ಕೇಳಪ್ಪ.
ಯಾರು ಹೇಳುವ ಮಾತು ಕೇಳುವಷ್ಟು ಸ್ಥಳ ನಿನಗಿಲ್ಲಪ್ಪ. ಬಿಟ್ಟು ಬಿಡ, ನಾನು ತಡೆ ಬೇಡ. ಆ ಜಮೀನ್ದಾರ ದೇಹವನ್ನು ಇಬ್ಬಾಗ ಮಾಡಿ ಅವನಿನ ಬಿಸಿ ರಕ್ತ ಕುಡಿದಾಗ ಏ ರಾಯಣ್ಣನ ಮನಸ್ಸಿಗೆ ಶಾಂತಿ. ಬಿಟ್ಟು ಬಿಡಪ್ಪ, ಈ ನಿನ್ನ ಮಗನನ್ನು ತಡೆಯಬೇಡ.
ನೋಡು ರಾಯಣ್ಣ, ಆ ಜಮೀನ್ದಾರನೆಂದರೆ ಈ ಭಾಗದ MLA MPನೇ ಹೆದರುತ್ತಾರೆ. ಅಂಥದ್ರಲ್ಲಿ ಅವನನ್ನು ಎದುರಿಸುವುದು ಸರಿಯಲ್ಲ.
ಅಪ್ಪ, ಆ ಜಮೀನ್ದಾರನಿಗೆ MLA ಹೆದರಲಿ, MP ಹೆದರಲಿ, ಆ MLA MPಗಳಂತೆ ಈ ರಾಯಣ್ಣನೇನು ಅವರ ಮನೆಯಂದ್ರೆ ತಿಂದ ಬದುಕುವ ಕೊನೆಯಲ್ಲ. ಏ ರಾಯಣ್ಣ, ಈ ರಾಯನ ತೋಳಿನ ಶಕ್ತಿ ಇರುವವರೆಗೂ ಸೂರ ಸರ್ದಾರ ಸಾವಿರಾರು ಜನ ಬಂದರು. ಅವರ ನೆತ್ತರವನ್ನು ಕುಡಿದು ಗಂಡುಗಲಿ ಹಾಲು ಮತ್ತು ಹುಲಿ ನಾನಾಗಿಲ್ಲಪ್ಪ ಈ ಸಮಾಜದಲ್ಲಿ. ಈ ಮಾತು ಸೂರ್ಯ ಚಂದ್ರರ ಮೇಲಾಣೆ, ಹರಿಯುವ ನೀರಿನ ಮೇಲಾಣೆ, ಬೀಸುವ ಗಾಳಿಯ ಮೇಲಾಣೆ. ಈ ಮಾತು ಸುಳ್ಳಾದರೆ ನನ್ನ ತಾಯಿ ನನ್ನನ್ನು ಜಾರಿ ರಕ್ತಕ್ಕೆ ಹೆದರ್ತಾ ಇದೆ. ಬರ್ತೀನಪ್ಪ, ಆ ಜಮೀನ್ದಾರನ ತಲೆ ಕಡಿದು ನಮ್ಮ ಕುರಿಗಳನ್ನು ಬಯಸ್ಕೊಂಡು ಬರ್ತೇನೆ.
ಬೇಡ ರಾಯಣ್ಣ, ಬೇಡ. ಆ ಶಿವನ ಅನುಗ್ರಹ ಹೇಗಿದೆಯೋ ಹಾಗೇ ಆಗಲಿ. ರವಿ, ಸೀತಾ, ಬನ್ನಿ ಒಳಗೆ ಹೋಗೋಣ.